ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಡೇ ಇವತ್ತಿನ ODI series start ಆಗ್ತಿರುವಂಥ 3 ODI ಸೀರೀಸ್ನಲ್ಲಿ ಇವತ್ತು ಮೊದಲ ಮ್ಯಾಚ್ ಮಧ್ಯಾಹ್ನ 1:30ಕ್ಕೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಮೊದಲ ODI ಎಲ್ಲ ಆಗ್ತಿದೆ, ಅದೇ ರೀತಿಯಾಗಿ ಟೈಮ್, ಅದೇ ರೀತಿಯಾಗಿ ಸ್ಟ್ಯಾಟ್ ಯಾವ ರೀತಿ ಇದೆ ಪಿಚ್ ಎಂದು, ಅದೇ ರೀತಿಯಾಗಿ ಸ್ಕ್ವಾಡ್ ಯಾವ ರೀತಿ ಇದೆ, ಪ್ಲೇಯಿಂಗ್ 11 ಯಾವ ರೀತಿ ಇರಬಹುದು, ನಮ್ಮ ಇಂಡಿಯಾದ ಪ್ರಾಬಬಲ್ ಪ್ಲೇಯಿಂಗ್ 11, ಅದೇ ರೀತಿಯಾಗಿ ಇಂಗ್ಲೆಂಡ್ನ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವರು ಹೊಸಬ್ರಾಗಿದೆ, ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಇಂಡಿಯಾದ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಎಲ್ಲ ಆಗ್ತಿದೆ, ಸ್ಟೇಡಿಯಂ ಯಾವುದು ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಎಲ್ಲ ಆಗ್ತಿದೆ ಅಂತ ಹೇಳಿದ್ರೆ 1:30ಕ್ಕೆ ಕರೆಕ್ಟಾಗಿ India versus England Vidarbha cricket association ಅಂದ್ರೆ ಮಹಾರಾಷ್ಟ್ರದಲ್ಲಿ ಆಗ್ತಿರೋದು ಇದು. ಅಲ್ಲಿಯ ವಿದರ್ಭ ಸ್ಟೇಡಿಯಂ ಅಲ್ಲಿ ಒಂಥರ ಹೇಳ್ ಮಾಡಿಸಿದಂಥ ಪಿಚ್ಚು ಅಂತಾನೆ ಹೇಳ್ಬೋದಾಗಿದೆ. ಸ್ಟ್ಯಾಟ್ ಬಗ್ಗೆ ಹೋಗೋಣ. ಸ್ಟ್ಯಾಟ್ ಬಗ್ಗೆ ನೋಡ್ತಾ ಇದ್ರೆ ಇಲ್ಲಿ ಒಂಥರ ಹೆಡ್ ಟು ಹೆಡ್ ನೋಡ್ತಾ ಇದ್ರೆ ಇಂಡಿಯಾ ಇಲ್ಲಿ ಒಟ್ಟು 5 ಮ್ಯಾಚಸ್ಗಳಲ್ಲಿ ನಮ್ಮ ಇಂಡಿಯನ್ ಟೀಮ್ 3 ವಿನ್ ಆಗಿದೆ, 1 ಡ್ರಾ ಆಗಿದೆ, 1 ಇಂಗ್ಲೆಂಡ್ ವಿನ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಒಂಥರ ಎಲ್ಲ ಕಡೆ ಸ್ಟ್ಯಾಟ್ ನೋಡ್ತಾ ಇದ್ರೆ ನಮ್ಮ ಇಂಡಿಯಾ ಪರವಾಗಿ ಬ್ಯಾಟಿಂಗ್ ಅದೇ ರೀತಿಯಾಗಿ ಬೌಲಿಂಗ್ಗೆ ಸಿಕ್ಕಾಪಟ್ಟೆ ಸೂಕ್ತ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ನೋಡ್ತಾ ಇದ್ರೆ ನನ್ನ ಪ್ರಕಾರ ಚೇಸಿಂಗ್ ಇಲ್ಲಿ ಟಾಸ್ ಪ್ರಮುಖ ಪಾತ್ರ ವಹಿಸುತ್ತೆ. ಟಾಸ್ ವಿನ್ ಆದವರಂತೂ ಟಾಸ್ ವಿನ್ ಆಗದೆ ಇದ್ದವ್ರಿಗೆ ಸಿಕ್ಕಾಪಟ್ಟೆ ಒಂಥರ ಇಲ್ಲಿ ಪಿಚ್ ಸ್ಟ್ಯಾಟ್ ಗಳನ್ನ ನೋಡ್ತಾ ಇದ್ರೆ ಈ ಮಹಾರಾಷ್ಟ್ರ ಅಸೋಸಿಯೇಷನ್ ಅಂದ್ರೆ ವಿದರ್ಭ ಅಸೋಸಿಯೇಷನ್ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಮಹಾರಾಷ್ಟ್ರದಲ್ಲಿರುವಂತಹ ಗ್ರೌಂಡ್ ನ ಸ್ಟ್ಯಾಟ್ ನೋಡ್ತಾ ಇದ್ರೆ ಒಂಥರ ಎರಡೂ ಕಡೆ ಒಂಥರ ತೂಗು ಉಯ್ಯಾಲೆ ತರ ಇದೆ ಈ ಪಿಚ್ ನ ಸ್ಟ್ಯಾಟ್ ನೋಡ್ತಾ ಇದ್ರೆ. ಒಂದ್ ಕಡೆ ಬ್ಯಾಟಿಂಗ್ ಆಡ್ಲಿಕ್ಕೂ ಸಿಕ್ಕಾಪಟ್ಟೆ ಕಷ್ಟ, ಒಂದ್ ಕಡೆ ಬೌಲಿಂಗ್ ಆಡ್ಲಿಕ್ಕೂ ಕಷ್ಟ, ಒಂದ್ ಕಡೆ ಅಂದ್ರೆ ಚೇಜ್ ಅಂದ್ರೆ ಟಾಸ್ ವಿನ್ ಹಾಕೊಂಡ್ರೆ ಏನ್ ತೆಗೆದುಕೊಳ್ಬೇಕು ಅನ್ನೋದೇ ಕಷ್ಟ ಸಾಧ್ಯ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಟಾಸ್ ವಿನ್ ಆಗದೆ ಇದ್ರೆ ಈಸಿ, ಒಟ್ನಲ್ಲಿ ಚೇಸಿಂಗ್ಗೆ ಸ್ವಲ್ಪ ಸಾತ ಆಗಬಹುದು ಅಂತ ಅನಿಸ್ತದೆ. ಸ್ಕೋರ್ ನೋಡ್ಕೊಂಡು ಡಿಪೆಂಡೆಂಟ್ ಆನ್ ಸ್ಕೋರ್ ಬೋರ್ಡ್ ನೋಡ್ಕೊಂಡು ಆಟ ಆಡ್ಬೋದು ಕಂಡೀಷನ್ಗೆ ತಕ್ಕ ಹಾಗೆ ಬ್ಯಾಟಿಂಗ್ನ. ಒಂಥರ ಸ್ಪಿನ್ನರ್ಸ್ ಅದೇ ರೀತಿಯಾಗಿ ಫಾಸ್ಟ್ ಬೌಲರ್ಸ್ಗಳಿಗೆ ಸಿಕ್ಕಾಪಟ್ಟೆ ಸಾಥ್ ಇದೆ. ಪಿಚ್ಚಸ್ ಅಂತೂ ಬೌಲಿಂಗ್ ಪಿಚ್ ಆಗಿರೋದ್ರಿಂದ ನನ್ನ ಪ್ರಕಾರ ಈಸಿಯಾಗಿ ಬ್ಯಾಟಿಂಗ್ ಅಂತ ಸಿಕ್ಕಾಪಟ್ಟೆ ಲೋ ಸ್ಕೋರ್ ಅಂತ ಅನ್ನಿಸ್ತಾರೆ ವಿದರ್ಭ ಸ್ಟೇಡಿಯಂ ಅಂತ ನೋಡ್ತಾ ಇದ್ರೆ. ಒಟ್ನಲ್ಲಿ ಲೋ ಸ್ಕೋರ್ ಎಕ್ಸ್ಪೆಕ್ಟೇಷನ್ ಅಂತೂ ಪಕ್ಕಾ ಇದೆ, ಒಂದೊಂದು ಮ್ಯಾಚ್ಗೆ ಒಂದೊಂದು ಥರ ಆಗುತ್ತೆ. ಒಟ್ನಲ್ಲಿ ಇಲ್ಲಿ ನನ್ನ ಪ್ರಕಾರ ಲೋ ಸ್ಕೋರ್ ಅಂದರೆ ಚೇಸಿಂಗ್ ಮಾಡುವವರಿಗೆ ಸ್ವಲ್ಪ ಒಳಿತಾಗ್ಬೋದು. ಒಟ್ನಲ್ಲಿ ಟಾಸ್ ವಿನ್ ಆಗೋದು ಕ್ರೂಷಲ್ ಅಲ್ಲ, ಟಾಸ್ ವಿನ್ ಆಗಲೇಬಾರ್ದು ಇಲ್ಲಿ ಒಂಥರ ಬಿಟ್ಟ ಅಂದರೆ ಬೇಕಾಬಿಟ್ಟಿ ಆಯ್ಕೆ ಅಂತ ಅಲ್ಲ. ಒಟ್ನಲ್ಲಿ ಉಳ್ದದ್ದನ್ನ ಅಂದ್ರೆ ಬ್ಯಾಟಿಂಗ್ ಅವ್ರು ಆಟ ಆಡಿದ್ರೆ ಬೌಲಿಂಗ್ ಮಾಡೋದು ಈಸಿ ಆಗ್ಬೋದು. ಒಟ್ನಲ್ಲಿ ಟಾಸ್ ಮ್ಯಾಟ್ರ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ. ಒಟ್ನಲ್ಲಿ ವಿದರ್ಭ ಸ್ಟೇಡಿಯಂ ಅಂತ ಬಂದ್ರೆ ಒಟ್ನಲ್ಲಿ ಇದೊಂದಾಯ್ತು. ಅದೇ ರೀತಿಯಾಗಿ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಪ್ಲೇಯಿಂಗ್ 11 ಯಾವ ರೀತಿ ಬರ್ಬೋದು ಅಂತ ಹೇಳಿದ್ರೆ ನಮ್ಮ ಇಂಡಿಯಾದ ಸ್ಕ್ವಾಡ್ ನೋಡ್ತಾ ಇದ್ರೆ ರೋಹಿತ್ ಶರ್ಮಾ ಕ್ಯಾಪ್ಟನ್, ಶ್ರೇಯಸ್ ಅಯ್ಯರ್, ಶುಭ್ಮನ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, ಜೈಸ್ವಾಲ್, ಅಕ್ಷರ್, ಹಾರ್ದಿಕ್, ರವೀಂದ್ರ ಜಡೇಜಾ, ವಾಷಿಂಗ್ಟನ್ ಸುಂದರ್, KL Rishabh, Arshdeep Singh, Harshit Rana, Bumrah, Kuldeep, Mohammed Shami, Varun Chakravarthy. ಇದಿಷ್ಟರಲ್ಲಿ ನನ್ನ ಪ್ರಕಾರ Rohit Sharma captain, Shreyas Iyer, Shubman, Virat, Jaiswal, Axar, Hardik Pandya, Ravindra Jadeja, Washington Sundar, KL Rahul, Rishabh Pant, Arshdeep Singh, Harshit Rana, Jasprit Bumrah, Kuldeep Yadav, Mohammed Shami, Varun Chakravarthy. ಒಟ್ಟಿನಲ್ಲಿ 15 ಮೆಂಬರ್ ಸ್ಕ್ವಾಡ್ ನಮ್ಮ ಇಂಡಿಯಾದ ಈ ರೀತಿ ಇದೆ. ಒಟ್ಟಿನಲ್ಲಿ 11 ಮಾಡೋದೇ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನ್ನಿಸ್ತಾ ಇದೆ. ರೋಹಿತ್, ಶುಭ್ಮನ್ ಓಪನರ್ ಆಗಿರ್ತಾರೆ. ಅದೇ ರೀತಿಯಾಗಿ ನಂಬರ್ 3 ಅಲ್ಲಿ ವಿರಾಟ್ ಕೊಹ್ಲಿ, ನಂಬರ್ 4 ಅಲ್ಲಿ ಶ್ರೇಯಸ್, ನಂಬರ್ 5 ಅಲ್ಲಿ KL ಅಥವಾ ರಿಷಬ್, ನಂಬರ್ 6 ಅಲ್ಲಿ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಆಟ ಆಡ್ತಾರೋ ಅಥವಾ ಇಬ್ರಿಗೂ ಚಾನ್ಸಸ್ ಕ್ರಿಯೇಟ್ ಆಗತ್ತ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿದೆ. ಒಟ್ಟು ನನ್ನ ಪ್ರಕಾರ ಇಬ್ಬರನ್ನು ಆಟ ಆಡಿಸ್ಬೇಕು ಅಂತ ಅನ್ನಿಸ್ತಾ ಇದೆ. KL ನನ್ನ ಪ್ರಕಾರ ನಂಬರ್ 6 ಅಲ್ಲಿ ಪ್ರಮೋಟ್ ಆಗ್ಬೋದು, ನಂಬರ್ 5 ಅಲ್ಲಿ ರಿಷಬ್ ಪಂತ್ ಅವರು ಬರ್ಬೋದು, ಅಥವಾ ನಂಬರ್ 5 ಅಲ್ಲಿ KL, number 6 ಅಲ್ಲಿ ರಿಷಬ್ ಅವರು ಬರ್ಬೋದು, ನಂಬರ್ 7 ಅಲ್ಲಿ ಅಕ್ಷರ್, ನಂಬರ್ 8 ಅಲ್ಲಿ ಹಾರ್ದಿಕ್ ಪಾಂಡ್ಯ, ನಂಬರ್ 9 ಅಲ್ಲಿ ವಾಷಿಂಗ್ಟನ್ ಸುಂದರ್, ನಂಬರ್ 10 ಅಲ್ಲಿ ಅರ್ಷದೀಪ್ ಸಿಂಗ್, ನಂಬರ್ 11 ಅಲ್ಲಿ ನನ್ನ ಪ್ರಕಾರ ಮೊಹಮ್ಮದ್ ಶಮಿ ಅಥವಾ ಕುಲ್ದೀಪ್ ಯಾದವ್ ಅವರು ನನ್ನ ಪ್ರಕಾರ ಮಿಸ್ಟ್ರಿ ಸ್ಪಿನ್ನರ್ ಆಗಿ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಇಲ್ಲಿ ನೋಡ್ತಾ ಇದ್ರೆ ನನ್ನ ಪ್ರಕಾರ ನಂಬರ್ ಇದೇ ಬೌಲರ್ಸ್ಗಳಿಂದ ನಮ್ಮ ಇಂಡಿಯನ್ ಟೀಮ್ ಹೋಗತ್ತೆ ಅಂತ ಅನ್ನಿಸ್ತಾ ಇದೆ. ಅಥವಾ ನನ್ನ ಪ್ರಕಾರ ಇಲ್ಲಿ ಶ್ರೇಯಸ್ ಅಯ್ಯರ್ ಅವ್ರನ್ನ ಕುಳಿಸ್ಕೊಂಡು ನನ್ನ ಪ್ರಕಾರ ಮತ್ತೊಬ್ಬ ಯಾರನ್ನಾದ್ರೂ ಒಳ್ಳೆ ಅಡಿಷ್ನಲ್ ಬ್ಯಾಟರ್ ಬೌಲರ್ನ ಹಾಕೊಳ್ಬೋದು ಅಂತ ವರುಣ್ ಚಕ್ರವರ್ತಿ ಅಥವಾ ಇಲ್ಲಿ ವಾಷಿಂಗ್ಟನ್ ಸುಂದರ್ ಅಥವಾ ಜಡ್ಡು ಅವ್ರನ್ನ ಆ್ಯಡ್ ಮಾಡ್ಕೊಳ್ಬೋದು ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ 11 ಬಗ್ಗೆ ಏನು ಟೆನ್ಷನ್ ಇಲ್ಲ. ಒಟ್ಟಿನಲ್ಲಿ ಯಾವುದೇ ರೀತಿ ಆದರೂ ಕೂಡ ನಮ್ಮ ಇಂಡಿಯನ್ ಟೀಮ್ ಪ್ರಾಬಬಲ್ ಆಗಿ ಹೋಗುತ್ತೆ. ಒಟ್ಟಿನಲ್ಲಿ ಇಲ್ಲಿ ರಿಷಬ್ ಅಥವಾ KL ಇಬ್ಬರನ್ನು ಆಟ ಆಡಿಸ್ತಾರ ಅನ್ನೋದು ದೊಡ್ಡ ವಿಷಯ, ಗೊತ್ತಾಗದೇ ಇರುವಂಥ ವಿಷಯ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇಂಗ್ಲೆಂಡ್ನ ಸ್ಕ್ವಾಡ್ ನೋಡ್ತಾ ಇರ್ಬೋದು. ಇಂಗ್ಲೆಂಡ್ನಲ್ಲಿ Ben Duckett, Harry Brook, Joe Root, Jacob Bethell, Jamie Overton, Liam Livingstone, Jamie Smith, Jos Buttler, Phil Salt, Adil Rashid, Brydon Carse, Gus Atkinson, Jofra Archer, Mark Wood, Saim Mohammad, ಇಷ್ಟು ಜನರ ಸ್ಕ್ವಾಡ್ ಇದೆ. ಇವ್ರದೊಂಥರ ಸಿಮಿಲರ್ ಸ್ಕ್ವಾಡ್ ಹಾಕೊಂಡು ಬರ್ಬೋದು. ಒಟ್ಟಿನಲ್ಲಿ ನಮ್ಮ ಇಂಡಿಯಾವನ್ನ ಸೋಲ್ಸೋದು ಸಿಕ್ಕಾಪಟ್ಟೆ ಕಷ್ಟ ನಮ್ಮ ಇಂಡಿಯಾದಲ್ಲಿ. ಒಟ್ಟಿನಲ್ಲಿ ನೋಡೋಣ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಡಾಮಿನೇಟ್ ಮಾಡ್ತಾ ಇಂಗ್ಲೆಂಡ್ನ ಮೊದಲ ಟೆಸ್ಟ್ ODIನಲ್ಲಿ ನಾಳೆ ನಡೀತಿರುವಂಥ 1:30ಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಾ ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೊದಲ ODIನ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.